ಬರುವ ವೇಗೆ
ನಿರೀಕ್ಷಿತವಾದಂತಹ ವಿಚಾರ ಶತ್ರು ದಮನವೆನ್ನುವುದು ಇಲ್ಲಿಯವರೆಗೆ ಯಾವ ಶತ್ರುಗಳ ದಮನ ಎಲ್ಲಿವರೆಗೆ ಬಂತು ಎನ್ನುವುದಕ್ಕಿಂತ ನಿರ್ಣಾಯಕವಾದಂತಹ ಯುದ್ಧ ಕುರುಕ್ಷೇತ್ರದ ಯುದ್ಧದಲ್ಲಿ ಕುರುದಾರಣಿಯಲ್ಲಿ ಕೌರವರು ಹಾಗೂ ಭೀಮರು ಮಾಡುವ ಹೋರಾಟದಲ್ಲಿ ನನ್ನ ಕಣ್ಣು ತಪ್ಪಿಸಿ ಓಡಿ ಹೋದವ ಕೌರವೇಶ್ವರ. ಹಡೆದ ಜನನಿಯ ಒಡಲ ಹೊಕ್ಕರು ಬಿಡೆ, ಉಳಿದವರಿಗಾದ್ರೆ ಆಸೆ ಇರಬಹುದು. ಇವ ನಮ್ಮ ಹಾಗೆ ಒಂಬತ್ತು ತಿಂಗಳಿದ್ದಲ್ಲ, ಎರಡು ವರ್ಷಗಳ ಕಾಲ ತಾಯಿಯ ಗರ್ಭದಲ್ಲಿ ಕಾಲವನ್ನು ಕಳೆದವ ಅಲ್ಲ. ಭೂಗರ್ಭವನ್ನು ಸೇರಿದರು ಬಿಡೆ, ಹಕ್ಕಿಯಾಗಿ ಹಾರಾಟವನ್ನು ಗಗನದಂಚಿನಲ್ಲಿ ಸೇರಿದರು ಬಿಡುವುದಕ್ಕೆ ಸಾಧ್ಯ ಇಲ್ಲ. ಮೀನಾಗಿ ನೀರನ್ನ ಸೇರಿದರು ಬಿಡೆ, ನನ್ನ ಕೈಗೆ ನೀನು ಸಿಕ್ಕಿದರೆ.
ಏನಾತ್ರಿ ನಿಮಗ? ವಾ ಯಪ್ಪರ, ಏನಾತ್ರಿ ನಿಮಗ?
ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ರುಧಿರಮುಖಿ ಎನ್ನುವ ಗದೆಯನ್ನು ನಿನ್ನ ತಲೆಯ ಮೇಲೆ ಬಿಟ್ಟಿದ್ರೆ ತಲೆ ಹೊಟ್ಟೆ ಒಳಗೆ ಹೋಗಿ
ಪಿಳಿ ಪಿಳಿ ಕಣ್ಣು ಬಿಡ್ತಿತ್ರಿ ಇಷ್ಟೊತ್ತೀಗ.
ಅದು ನಿನಗೆ ಗೊತ್ತಾಗ್ತಿತ್ತ?
ಅದು ಗೊತ್ತಾಗದ್ ನಂಗೆ ಹೆಂಗ್ರಿ, ಹೊರಗ್ ಬಂದ್ಮೇಲೆ ಗೊತ್ತಾಗದ್ರಿ.
ಆಯ್ ಯಾರ್ ಯಾ
ಮತ್ ಯಾಕ್ರಿ ನನ್ ಕಂಡ್ರಿ ಯಾಕೆ ಹಂಗ್ ಮಾಡ್ತೀರಿ ನೀವು?
ನಿನ್ನನ್ನು ಕಂಡ್ರಲ್ಲ, ನಮ್ಮ ಪರಿಸ್ಥಿತಿ ಸರಿ ಇಲ್ಲದೆ ಇದ್ದಾಗ ನೀನು ಬಂದದ್ದು ನಿನ್ನ ತಪ್ಪು.
ಹ ಅಂದ್ರೆ ಈಗ ನಿಮ್ಮನ್ನ ಯಾರು ಕಂಡ್ರು?
ಆ ನನಗೀಗ ಯಾರನ್ನು ಕಂಡ್ರು ಕೌರವನ ಹಾಗೆ ಕಾಣ್ತದೆ.
ನಿಮಗೀಗ ಯಾರನ್ನ ಕಂಡ್ರು? ಯಪ್ಪರ, ನಾವು ಕೌರವನ್ ಆಗದಿರ್ಲ್ರಿ.
ಆ ಆ
ಅಪ್ರೂಪಕ್ಕೆಲ್ಲಾರು ಕೌರವನ್ ವೇಸಾರು ನಮ್ಮ ಹತ್ರ ಮಾಡಕ್ ಆಕೈತೇನ್ರಿ?
ನಿನಗೆ ಲಾಭ ಸಿಗ್ತದೆ ಅಂತ ಆದ್ರೆ ಯಾವ ವೇಷ ಎಷ್ಟೊತ್ತಿಗೆ ಬೇಕಾದ್ರೂ ಮಾಡ್ತೀಯ, ನಮ್ಗೊತ್ತುಂಟು.
ಇನ್ನೊಂದ್ಸಲ ಈ ಕ್ಷೇತ್ರದಾಗ ಮಾತಾಡ್ರಿ ನೀವು ಇದನ್ನ.
ನಾನು ಇದೇ ಕ್ಷೇತ್ರದಲ್ಲೇ ಮಾತಾಡುದು.
ಈ ಲಾಭ ಸಿಗ್ತೈತೆ ಅಂತಾದ್ರೆ ಒಂದು ಬದಿಯಿಂದ ಬಿಟ್ಟು ಮತ್ತೊಂದು ಬದಿಗೂ ಪುರ್ಸತ್ನಾಗ ಓಡೋಡ್ ಬರ್ತಾರಲ್ಲನ್ರಿ ಅವರೆಲ್ಲ.
ನೀನು
ಅಲ್ಲ, ಬಿಟ್ಟು ಬಿಟ್ಟು ಮತ್ತು ಮೂಲ ಕ್ಷೇತ್ರಕ್ಕೆ ಹೋಗಿ ಸೇರ್ಕೊಂಡು ಮತ್ತು ಪುರ್ಸತ್ನಾಗ ಮತ್ತೆ ಡೇರಿ ಕ್ಷೇತ್ರದೊಳಗೆ ಆಗಾಗ ಬರ್ತಾರಲ್ಲೇನ್ರಿ ಅವ್ರ?
ಹ್ಮ್ ನಿನಗೆ ಪುರ್ಸತ್ತಿರ್ಬೋದು, ನೀನು ಬಂದದ್ದು ಯಾಕೆ ಅದನ್ನ ಹೇಳು.
ನಾನ್ ಕಡೆಗೆ ಹೇಳ್ತೀನ್ರಿ, ಅವ್ರು ಯಾಕ್ರಿ ಹಂಗ ಪುರ್ಸತ್ನಾಗ ಬರ್ತಾರ್ರಿ ಅವರೆಲ್ಲ?
ಹಾ ನೀನ್ ಯಾರು ಸುದ್ದಿ ನೀನ್ ನೀನ್ ಯಾರು?
ಲಾಭ ಇಲ್ದೆ ಯಾರು ಬರ್ತಾರ್ರಿ ಅವ್ರು? ನನಗ ವರ್ಷಿಡೀ ಲಾಭದಾಗ ಮಾತಾಡೋಣ ನಾನು, ನೀವ್ ಯಾಕೆ ನಷ್ಟ ಮಾಡ್ಕೊಂಡು ಇಷ್ಟೆಲ್ಲ ಮಾತಾಡ್ತೀರಿ ನೀವು?
ಹ್ಮ್ ನೀನೀಗ ಯಾರು ಸುದ್ದಿ ಮಾತಾಡುದು?
ನಾನಲ್ರಿ, ನೀವ್ ಹೇಳಿರಲ್ರಿ ಯಾರ ಸುದ್ದಿನ ಅವ್ರಿಗ ಹೇಳಿದ್ರಿ, ನೀವ್ ಯಾಕೆ ಮೈ ಮೇಲೆ ನಂಗ ನಾ ಮತ್ ನಂಗ ಹೇಳ್ಕೊಳ್ಳ, ನಾ ಮತ್ ಬ್ಯಾರ್ಯಾರಿಗೆ ಹೇಳ್ರಿ ಕೇಳ್ತಾರಂದ್ರಿ.
ಹಾ ನಾನ್ ನಿನಗೆ ಹೇಳಿದ್ದು, ನಿನಗೆ ಹೇಳಿದ್ದು.
ಕಾಲ ಬದ್ಲಾಗೈತ್ರಿ. ಹುಡ್ರ ಮಕ್ಳು ಒಬ್ರು ನಮ್ಮ ಮಾತ್ ಕೇಳಂಗಿಲ್ರಿ. ಈಗ ಹುಡ್ರ ಮಕ್ಳು ಕೇಳ್ರ ಏನ್ ನೀ ಏನ್ ನಿನ್ಕಿಂತ ದೊಡ್ಡವನ ಅದೀನಿ, ನೀ ಯಾರು ನಂಗೆ ಹೇಳಾರಂತಾರ್ರಿ.
ಅದೆಲ್ಲ ಉಳಿಸ್ಕೊಳ್ಳುದ್ರ ಮೇಲೆ ಇರ್ತದೆ. ವಯಸ್ಸಾಯ್ತು ಎನ್ನುವುದ್ರ ಮೇಲೆ ವಯಸ್ಸಿನ ಹಿರಿತನ ಬರುವುದಿಲ್ಲ.
ಒಂದು ತಿಳುವಳಿಕೆ ಹಂಗೂ ಆಕೈತ್ರಿ, ಇನ್ನೊಂದು ಹುಡ್ರ ಮಕ್ಳು ಬೆಳೆದದ್ದ ಹಂಗಾದ್ರೆ ಉಳಿಸ್ಕೊಳದ್ ಯಾರ್ದು ಹಿರಿಯರು?
ಹಾ ಓಹೋ,
ಹ್ಯಾಂಗ್ ಉಳಿಸ್ಕೊಂತಾರ್ರಿ ಆ ಹಿರಿಯರು ಪಾಪ.
ನೀನೀಗ ಯಾವ ಜಾತಿ ಮಾತು, ಹಿರಿಯವನಾಗ ಮಾತಾಡುವುದಾ ಕಿರಿಯವನಾಗ ಮಾತಾಡುವುದಾ?
ಕಿರಿಯವನಾಗ ಒಂದು ಮಾತು ಹೇಳಕತ್ತೀನ್ರಿ ಅಪ್ಪರ.
ನೀನ್ ನನಗ
ಮತ್ ನಾ ದೊಡ್ಡವ ಹೆಂಗ ಹಾಕಿನ್ರಿ
ನೀನ್ ಯಾರ?
ಗೊತ್ತಾಗಿಲ್ಲ ಅಂದ್ರೆ ಯಪ್ಪರ.
ಯಾರೇನು?
ಓ ಯಪ್ಪರ, ನಾನೇರಿ ಯಪ್ಪರ, ನಾನೇರಿ ನಾನೇರಿ
ಹಾ ಆ ನೀನು ಅಲ್ಲ, ನೀನು ಯಾರು ಅಂತಲೇ ನಾನು ಕೇಳಿದ್ದು.
ನಿಮ್ಮ ಮಾವ ರೀ.
ನಿನಗ ಆ ಯೋಗ್ಯತೆ ಉಂಟಾ?
ಯಾಕ್ರಿ
ನನ್ನ ಮಾವ ಆಗುವ ಯೋಗ್ಯತೆ ಉಂಟಾ? ಮತ್ತೆ ಮಾವ ಅಂದ್ರೆ
ಏನ್ರಿ ಎಷ್ಟ್ ಸಲ ನೀವು ನಾವು ಅದಾಗ್ಬೇಕ್ರಿ?
ಯಾವ್ದಾಗಬೇಕು?
ಯಾವತ್ತು ನಿಮ್ಮ ಮಾವ ರೀ.
ನಮ್ಮವ.
ಅದೇ ನಿಮ್ಮ ಅವನ,
ಏಯ್, ಆ ನಿಮ್ಮ ನಮ್ಮವ.
ಅದೇ ರೀ ನಿಮ್ಮ ಅವನ ರೀ, ನಿಮ್ಮ ಅವನ ರೀ.
ನೀ ನೀ ಸೊತ್ತೋಗುದು ಯಾವಾಗ ಹೇಳು?
ಯಾಕ್ರಿ
ಈ ಜಾತಿ ಉಪದ್ರ ಕೊಟ್ಟವ್ರು ನನಗೆ ಯಾರು ಸಿಗಲಿಲ್ಲ.
ನೀ ಯಾಕೆ ಸಿಗ್ಲಿಲ್ಲ?
ಅದು ಅದು ಇಷ್ಟೊತ್ತಿಗ ಅಲ್ಲಲ್ಲ.
ಯಾಕೆ ಸಿಗ್ಲಿಲ್ಲ ಅವ್ರಿಗೆ? ಯಾಕೆ ಸಿಗ್ಲಿಲ್ಲ?
ಯಾಕೆ
ಅವರೇ ಇದ್ದವ್ರಿಗೆ ಉಪದ್ರ ಕೊಟ್ರೆ ಮತ್ತೆ ಅವ್ರಿಗೆ ಯಾರು ಸಿಗ್ತಾರ್ರಿ ಅಂತವ್ರಿ
ನೀನು ಉಪದ್ರ ಕೊಡುವುದ್ರ ಬಗ್ಗೆ ನನ್ನ ಆಕ್ಷೇಪ ಅಲ್ಲ, ಅದು ಇಷ್ಟೊತ್ತಿಗ.
ಅಲ್ರಿ. ಮತ್ ಇನಿ ಮತ್ ನಮಗ್ ಪುರ್ಸೊತ್ತಾದ ಇಷ್ಟೊತ್ತಿಗೆ ಏನ್ ಮಾಡದ್ರಿ? ಅವ್ರು ಹಿಂಗ ಮಾಡ್ಬಿಟ್ಟಾರ ನಮ್ಗ. ಅವ್ರು ಮೊದ್ಲು ಯಾರ್ಯಾರನ್ನೋ ಕರ್ಕ ಬಂದು ಬಿಟ್ಟು ಈಗ ನಮ್ಮನ್ನ ಈಗ ಬಿಟ್ಟು ನಾವೇನ್ ಮಾಡದ್ರಿ ಅಪ್ಪರ?
ಆದ್ರೆ ಎಷ್ಟೊತ್ತಿಗೆ ಬಂದಿದ್ದೀಯ ಅನ್ನುವುದು ಮುಖ್ಯ ಅಲ್ಲ, ನೀನು ಎಷ್ಟೊತ್ತಿಗೆ ಬಾ, ಮಾಡುವುದನ್ನು ಮಾಡಿಯೇ ಹೋಗಬೇಕು, ಹೇಳುವುದನ್ನು ಹೇಳಿಯೇ ಹೋಗಬೇಕು.
ಆ ಈ ವಿಶ್ವಾಸ ಇಲ್ಲಿದ್ದವ್ರಿಗೆಲ್ಲದಕ್ಕೂ ಇರೋದಕ್ಕಾಗ ಇಷ್ಟೊತ್ತಿಗೆ ಬಂದ್ರು ನಾವು ಇಷ್ಟ ಮಾಡ್ತೀವ್ರಿ ಅಪ್ಪರ.
ಹ್ಮ್, ಮಾಡಬೇಕು.
ಹೌದ್ರಿ ಅಪ್ಪರ.
ಬಂದದ್ದು ಎಷ್ಟೊತ್ತಿಗೆ ಎನ್ನುವುದು ಮುಖ್ಯ ಅಲ್ಲ, ಎಷ್ಟೊತ್ತಿಗೆ ಬಂದ್ರು ಮಾಡಿದ್ದೇನು ಎನ್ನುವುದು ಮುಖ್ಯವಾಗಿರ್ತದೆ.
ಹಾ, ಮತ್ತದ್ನೇ ಹೇಳ್ತೀರಲ್ರಿ ನೀವಪ್ಪರ.
ಮತ್ಯಾವ್ದು ಅದನ್ನೇ ಹೇಳಬೇಕು.
ಹೌದ್ರಿ ಅಪ್ಪರ, ನೂರಕ್ಕೂ ನೂರ ಅದಲ್ರಿ ಅಪ್ಪರ.
ಹಾ, ಮತ್ಯಾವ್ದು?
ಅದೇ ನಿಮ್ಮವನೇ ರೀ ನಾನು.
ನಮ್ಮವನೇ.
ಹೌದ್ರಿ, ನಾನ್ ನಿಮ್ಗೆ ಗೊತ್ತಾಗೋಲ್ಲಿವರೆಗೂ ಹೇಳ್ತೀನಿ ರೀ.
ನೀ ಇದನ್ನ ಎಷ್ಟು ಸರಿ ಹೇಳ್ತೀಯ? ನನಗಾಗಲೇ ಗೊತ್ತಾಗಿದೆ.
ಆ ಮತ್ತೆ ಯಾಕ್ರಿ ಅದು
ನನಗೆ ಗೊತ್ತಾಗಿದೆ ಅನ್ನೋದು ನಿನಗೆ ಗೊತ್ತಾಗ್ಲಿಲ್ಲ.
ನಂಗೆ ಗೊತ್ತಾಗ್ಲಿಲ್ಲ ಅನ್ನೋ ನಿಮ್ಗೆ ಗೊತ್ತಾಗ್ಲಿಲ್ಲ ಅನ್ನೋಕ್ಕಿಂತ ನಿಮ್ಗೆ ಗೊತ್ತಾಗ್ಲಿಲ್ಲ ನಂಗೆ ಗೊತ್ತಾಗೈತೆ ಅನ್ನೋಕ್ಕಿಂತಲೂ ಗೊತ್ತಾಗಿದ್ದು ಗೊತ್ತಾಗದೇ ಇದ್ರೆ ಮಾತ್ರ ಗೊತ್ತಾಗಿದ್ದು ಗೊತ್ತಾಗ್ತದೆ ಅನ್ನೋದು ಈಗ ಮೊದ್ಲೇ ನಮ್ಮ ಪಕ್ಕಂಡು ಇದನ್ನೆಲ್ಲ ಹೇಳೋಣ ಅನ್ನೋದು ಉಡಿ ಊರ್ನವ್ರಿಗೆ ಗೊತ್ತೈತೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುವಂಥದ್ದು.
ವಿಷಯಕ್ಕೆ ಬಂದ್ ಛಾಯ ಅದು ಹಾಗಲ್ಲ. ಅದು ಗೊತ್ತಾಯ್ತಾ ಕೇಳಿದ್ರೆ ಗೊತ್ತಾದ್ದು ಮಾತ್ರ ಗೊತ್ತಾಯ್ತು ಅಂತ ಹೇಳ್ಬೇಕು, ಗೊತ್ತಾಗ್ದದ್ದೆಲ್ಲ ಗೊತ್ತಾಯ್ತು ಅಂತ ಹೇಳಿದ್ರೆ ಗೊತ್ತಾದ್ದು ಗೊತ್ತಾಗುದಿಲ್ಲ.
ಮತ್ತ
ಈಗ ಗೊತ್ತಾಯ್ತಾ?
ಹೌದ್ರಿ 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 ಅಪ್ಪರ.
ಯಾವ್ದು?
ಯಪ್ಪರ್ರಿ ಹಂಗಲ್ರಿ ಅಪ್ಪರ, ಅದೇ ರೀ ಅಂದ್ರೆ ನೀವ ಹೇಳಿರಲ್ರಿ ನಿಮ್ಮ ರೀಪ್ ಎಲ್ಲ ಹುಡ್ಕೊಂಡ್ ಬಾ ಅಂತ ಹೇಳಿರಲ್ರಿ.
ಹ ಹ್ಮ್ ಹಾ, ನೀನ್ ಯಾವ್ದು ಮಾಡ್ಲಿಕ್ಕೆ ಹೊರಟಿದ್ದೀಯ?
ನಿಮ್ಮ ರೀಪ್ ಹುಡ್ಕೊಂಡು ರೀಪು ರೀಪು ಅದೇ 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 ರೀ ಅಪ್ಪರ.
ರೆಪ್ಪು. ಹಾ, ಅದೇ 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 ಅದೇ.
ಅದನ್ನ ಹುಡ್ಕೋಕ್ ಹೋದವ್ರಿ ಅಪ್ಪರ.
ಹಾ, ಹ್ಮ್ ಹ್ಮ್
ನೀವ ಹಂಗೆ ಹೇಳಿದ ಮೇಲ ಹಿಂಗ ಹೋದ್ರ ಆಕೈತೆ ಅಂದ್ರಿ. ಅದಕ್ಕಾಗ ಒಂದ್ ವೇಷ ಬೇಡ ಅಂದ್ರಿ ಅಪ್ಪರ.
ಹಾ, ಯಾವ ವೇಷ ಮಾಡ್ದೆ?
ಹಂಗಾಗಿ ವೇಷ ಮಾಡಿವ್ರಿ ಅಪ್ಪರ. ಅದೇ ಕಿರಾತ್ರಿ ಸರಿ, ಕಿರಾತ್ರಿ ಏಸ ಮಾಡ್ರೆ ಸಾಕಾಕೈತೆ ಅಂದ್ರಿ.
ಸರಿ, ವೇಷಕ್ಕೆ ಸರಿಯಾಗಿ ಬೇಕು.
ಬಾಸಿ ಬೇಡ ಅಂದ್ರಿ. ಎಲ್ಲಿ ಬಾಸಿ ಇಲ್ದದ ಮಾಮ, ಅಂತ ಉಳ್ದವ್ರು ಹೇಳಂಗಿಲ್ಲ ಅಂದ್ರಿ ಕಡೆ ನಮ್ಗ.
ನಿನಗೆ ಹೇಳ್ತಾರೆ.
ಬ ವೇಷಕ್ಕೆ ಹೇಳ್ತಾರ್ರಿ, ನಮ್ಗಲ್ಲರಿ.
ಸರಿ, ನೋಡುವ ಗೊತ್ತಾಗ್ತದೆ.
ನಾ ಭಾಷೆ ಬರ್ತೈತ್ರಿ, ವೇಷಕ್ಕೆ ಭಾಷೆ ಇಲ್ಲ ಅಂದ್ಬಿಡ್ತಾರ್ರಿ ಅವ್ರು.
ನಿನಗೀಗ ಮಾಡಿದ ವೇಷಕ್ಕೆ ಭಾಷೆ ಸರಿ ಕಲ್ತಿಯಾ?
ಅದ ಬೇಕಾಗೈತ್ರಿ, ಅದ್ನು ಕಲ್ತೇವ್ರಿ.
ಅದನ್ನೇ ಹೇಳು. ಹಾ.
ಅದ್ ಸಾಕಾಕೈತೆ ಅಂದ್ರಿ ಅಪ್ಪರ.
ಹ್ಮ್ ಹ್ಮ್ ಬೇಕು.
ವೇಷ ಭಾಷೆ ಆದ್ಮೇಲೆ ಅದಕ್ಕೊಂದು ಉದ್ಯೋಗ ಬೇಕಾ ಬೇಡ್ರಿ ಅಪ್ಪರ? ಉದ್ಯೋಗನೂ ಹುಡ್ಕೊಂಡಿವ್ರಿ.
ಹ್ಮ್ ಯಾವುದು?
ಯಾವ್ಯಾವ್ದು ಉದ್ಯೋಗ ಅಲ್ರಿ? ಬೇಂಟಿ ಆಡೋದ್ರಿ.
ಕಿರಾತರದ್ದು ಬೇಟೆಯಾಡುವುದೇ ಉದ್ಯೋಗ.
ನೋಡ್ರಿ, ನಿಮಗೂ ಗೊತ್ತೈತ್ರಿ, ನಂಗೂ ಗೊತ್ತೈತ್ರಿ, ಮತ್ತಾರು ಅದನ್ನ ಹೇಳ್ಬಾರ್ದ್ರಿ ಅಪ್ಪರ.
ನಿನಗೆ ಗೊತ್ತಿಲ್ವಾ? ಮತ್ತೆ ಯಾಕೆ ಹೇಳುದು? ಹಾ.
ಹಂಗಾಗಿ ಅದನ್ನ ಮಾಡ್ದೇವ್ರಿ.
ಹ್ಮ್
ವೇಷ ಭಾಷೆ ಉದ್ಯೋಗ ಸಾಕಾಕೈತೇನ್ರಿ?
ಮತ್ತೆ
ಬೆಂಟಿ ಆಡೋದಂದ್ರೆ ಒಬ್ಬರ ಹೋದ್ರಾಕೈತೇನ್ರಿ?
ಮತ್ತೆ ಹಾ.
ಅದಕ್ಕಾಗಿ ಅಪರ
ಇಡೀ ಮಂದಿ ಕೂಡಿ ನಾವು ಒಟ್ಟೊಟ್ಟಾಗಿ ಹೊಲಕೈದೆವು. ಇಡೀ ಮಂದಿ ಕೂಡಿ ನಾವು, ಇಡೀ ಮಂದಿ ಕೂಡಿ ನಾವು ಒಟ್ಟೊಟ್ಟಾಗಿ ಹೊಲಕೈದೆವು, ಒಟ್ಟೊಟ್ಟಾಗಿ ಹೊಲಕೈದೆವು. ಗೂಟ ಹಾಕಿ ಗೂಟ ಹಾಕಿ ಗೂಟ ಹಾಕಿ ಹಾಕಿ ಗೂಟ
ಹಾಕಿ ಊಟ ಅದ್ ನಮ್ದು ಹೆಸದ್ರಿ.
ಗೂಟ ಹಾಕಿ ಬಲೆಯ ಬೀಸಿದೆವು, ಬಲೆಯ ಬೀಸಿದೆವು, ಬಲೆಯ ಬೀಸಿದೆವು, ಬಲೆ ಬೀಸಿದೆವು, ಬಲೆ ಬೀಸಿದೆವು, ಬಲೆಯ ಬೀಸಿದೆವು. ಮಿಗೆ ಮೊಲ ಮೊಲ ಮಿಗೆ ಮೊಲ ಮೊಲ ಮಿಗೆ ಮೊಲ ನೈದ ಮಿಗೆ ಮೊಲ ನೈದ. ಕಾಟಿ
ಯಾವ ಗಾಟಿ
ಕಾಟಿ ಕಾರ್ಕೋಣಗಳ ಧುಮುಕಿದೆವು, ಕಾಟಿ ಕಾರ್ಕೋಣಗಳ ಧುಮುಕಿದೆವು.
ಯಪ್ಪರ?
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಒಬ್ಬಿಬ್ರಲ್ರಿ ಅಪ್ಪರ. ಈಗ ಬೆಂಟಿ ಆಡ್ಬೇಕು ಅಂದ್ರೆ ಒಬ್ರು ಹೋದ್ರಾಕೈತೇನ್ರಿ?
ಹ್ಮ್ ಹಾ ಹಾ.
ಅದಕ್ಕಾಗಿ ವೋಟ್ ಮಾಡ್ದೇವ್ರಿ, ವೋಟ್ ಮಾಡ್ದೇವ್ರಿ.
ಏನು?
ವೋಟ್ ಎಲ್ಲರಿಗೂ.
ಯಾರಿಗೆ? ಎಲ್ಲರನ್ನು ಒಟ್ಟುಗೂಡಿಸಿ.
ಅದು ಒಬ್ಬೊಬ್ರಿಗೆ ಮಾಡ್ರೆ ಬೇಜಾರಾಕೈತ್ರಿ, ಎಲ್ಲರಿಗೂ ಮಾಡ್ಬಿಡ್ಬೇಕ್ರಿ, ರಗಳಿಲ್ರಿ ಅದು ವೋಟ್.
ಹಾ. ಯಾವುದು? ಒಟ್ಟುಗೂಡಿಸುವುದು.
ಹೌದ್ರಿ ಅಪ್ಪರ.
ಹಾ.
ಹಂಗಾಗಿ ಎಲ್ಲರನ್ನು ವೋಟ್ ಮಾಡ್ದೇವ್ರಿ, ಒಬ್ಬಿಬ್ರಲ್ರಿ ಅಪ್ಪರ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ನಮ್ಮ ಚಂದ್ರಕಾಂತ್ ಅಣ್ಣ, ನಾಣು ಬಾವ, ಹೊಟ್ಟೆ ಅಲ್ರಿ ಗುಂಡಣ್ಣ, ಗುಂಡಣ್ಣ ಬಂದ್ರೆ ಸಾಕಾಕೈತಂದ್ರಿ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಪಕ್ಕಣ್ಣನ ಕರ್ದೇವ್ರಿ. ಆತು ಇವತ್ತಾದ್ರೂ ಬರ್ತೀನಿ ಅಂದ್ರಿ.
ಎಲ್ಲ ಬಂದ್ರ ಮೇಲೆ ಆ ಮಾಬ್ಲಣ್ಣನೊಂದು ಯಾಕೆ ಬಿಟ್ಟೆ?
ಮಾಬಲಣ್ಣ ಕಡಿ ಕರಿಯದ್ರಿ, ಎಲ್ಲರನ್ನೂ ಕರ್ದದ್ದ ಅವನ್ರಿ, ಎಲ್ಲರನ್ನೂ ಕರ್ದದ ಅವನಲ್ರಿ.
ಹಾ ಹಾ ಹಾ. ಹ್ಮ್ ಹಾ.
ಅಲ್ಲಿಗೆ ಮುಗಿದದ್ರಿ.
ಮಾಬ್ಲಣ್ಣನೊಂದು ನಿಮ್ಮ ಮೊದಲು ಕರಿಬೇಕು.
ಕರಿಬೇಕ್ರಿ, ಅವ ಅಲ್ಲೇ ಇರ್ತಾನ್ರಿ.
ಹೌದು.
ಅವ ಬೆಂಟಿ ಆಡೋದು ಅಂದ್ರೆ ಅವ ಇರ್ತಾನ್ರಿ.
ಹೌದಾ? ಹಾ.
ಪಕ್ಕಣ್ಣ ಬಂದ ಮ್ಯಾಕ ಪಕ್ಕಣ್ಣ ಜೊತೆಗೆ ಯಾರು ಅಂತ ವಿಚಾರ ಮಾಡ್ದಾರಿ.
ಹ್ಮ್ ಹ್ಮ್
ಅದಕ್ಕೆ ವಿಶ್ವಣ್ಣ ಅದಿಲ್ಲ ಅಂದ್ರಿ ಅವ್ರು.
ಹ್ಮ್ ಹ್ಮ್
ಹಂಗ ವಿಶ್ವಣ್ಣ ಕರ್ದ್ರಿ. ವಿಶ್ವಣ್ಣ ಇಷ್ಟೆಲ್ಲ ಜನ ಒಟ್ಟು ಮಾಡೋದು ಯಾರ್ರಿ?
ಹ್ಮ್ ಹ್ಮ್
ಈಟ್ ಜನ ಒಟ್ಟಾಕಾರ್ರಿ, ಇವ್ರನ್ನೆಲ್ಲ ಒಟ್ಟು ಮಾಡೋದು ಪ್ರದೀಪ್ ಅಣ್ಣ ಅಂತ ಗೊತ್ತಾತ್ರಿ.
ಹ್ಮ್
ಹಂಗ ಅವರಿಗೆಲ್ಲ ಹೇಳ್ದೇವ್ರಿ.
ಹ್ಮ್
ಅವರೆಲ್ಲ ಸೇರಿ ಈ ಜನರು ಓಟ್ ಮಾಡಿ ಬೇಂಟಿಗೆ ಹೊಂಟೇವ್ರಿ.
ಹ್ಮ್ ಹ್ಮ್
ಹೊಂಟಿದ ಮೇಲೆ ಹಂಗೆ ಸಾಕಾಕೈತೆ ಅಂದ್ರಿ.
ಹ್ಮ್
ಮನಸ್ಸು ಹೋದ್ರೆ ಬೇಂಟಿ ಆಕೈತೆ ಅಂದ್ರಿ.
ಹ್ಮ್ ಹ್ಮ್
ಅದಕ್ಕೆ ಹತಾರ ಪತಾರ ಬೇಡಂದ್ರಿ.
ಬೇಕು.
ಹತ.
ಹತಾರ ಬೇಕು, ಪತಾರನು ಬೇಕ್ರಿ.
ಪತಾರ ಯಾವುದು ಗೊತ್ತಿಲ್ಲ ನನಗೆ, ಹತಾರ ಬೇಕು.
ನೋಡಿ ಅದೇ ಬೇಕ್ರಿ, ಬೇಕಾಗದೆ ಅದೇ ರೀ.
ಹ್ಮ್ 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 ಹ್ಮ್
ಹಂಗಾಗಿ ಈಟಿ, ಕೊಟಾರಿ, ಕೊಡಗೋಲು, ಅದು ಬಿಲ್ಲು, ಬಾಣ, ಬರ್ಚಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಬುಧವಾರ, ಗುರುವಾರ, ಶನಿವಾರ, ಸೋಮವಾರ ಎಲ್ಲ ತಗೊಂಡಿವ್ರಿ.
ನಿನ್
ಈಟೆಲ್ಲ ತಗೊಂಡು ಕಾಡ್ತಾವ ನಾವು.
ಏನಾದ್ರೂ ಸಮಯ ಉಂಟಾ ನಿನಗೆ?
ಯಾಕ್ರಿ ನಂಗೈತ್ರಿ, ನಂಗೈತ್ರಿ, ಉಳ್ದವ್ರಿ ನಂಗೆ ಗೊತ್ತಿಲ್ರಿ.
ಅಲ್ಲ ಕೇಳ್ದೆ ನಾನು. ಆ ನನಗೆ ಸಮಯ ಉಂಟು ಅಂತ ನಾ ಹೇಳಿದ್ನ?
ಮತ್ತ
ಬೇಕಾದ್ದು ಬಿಟ್ಟು ಬ್ಯಾಡ್ದೆ ಅದು ಮಾತಾಡಿದ್ರೆ ತಲೆ ಒಡೆದಾಗ್ತೇನೆ.
ಎಂತ ಮಾಡ್ರಿ ಮತ್ತೆ ಹೇಳಿರಿ, ಅದು ಎಂತ ಗದಿ ಅಂದ್ರಿ ಅದು?
ಆ ಯಾವ ಗದೆ ಆದ್ರೂ ನಿನ್ನ ತಲೆ ಮೇಲೆ ಬಿದ್ರೆ ಒಳಗೆ ಹೋಗುದೆ.
ಅದು ಎಂತ ಗದಿ? ಹೌದ್ರಿ ಅಪ್ಪಾರ, ಹಂಗ ಹಂಗ ಮಾಡ್ಬೇಡ್ರಿ ನೀವು.
ಹಾ ಹಾ ಎಂತ ದಿನ ದುಡ್ಲಿಕ್ಕೆ ಬಂದದ್ದ ನೀನು?
ಹೌದ್ರಿ, ಅದೇ ಅದನ್ನೆಲ್ಲ ಯಾರ್ರಿ ಒಂದ್ ದಿವ್ಸ ನೋಡ್ಲಿಲ್ಲ ಎಂತದ್ರಿ ಹಂಗಲ್ರಿ, ಅದೇ ಹತ್ತಾರ ಪತ್ತಾರ ಇತ್ತದ್ರಿ.
ಆ ಏನ್ ಎಂತದ್ದ ಹೇಳುದಂತದ್ದ? ಆಯುಧಗಳು.
ಹೌದ್ರಿ ಅಪ್ಪರ, ಅದನ್ನೇ ತಗೊಂಡಿವ್ರಿ.
ಹಾ ಹಾ ಹ್ಮ್ ಹ್ಮ್
ಅದು ತಗೊಂಡ್ರೆ ಸಾಕಾಗೈತೆ ಅಂದ್ರಿ. ಆಮ್ಯಾಕ ಅದ್ರ ಜೊತೆಗ ನಾಯಿ ಕುನ್ನಿ ತಗೊಂಡಿವ್ರಿ.
ನಾಯಿ ಬೇರೆ ಕುನ್ನಿ ಬೇರೆಯಾ?
ಹೌದ್ರಿ, ನಾಯಿ ಬೇರೆ ಕುನ್ನಿ ಬೇರೆ ರೀ.
ಅದೇ ಹೇಗೆ ಅದು? ಹಾ ಈಗ ಸರಿ ಆಯ್ತು.
ನಾಯಿ ಬೇರೆ ಕುನ್ನಿ ಬೇರೆ, ಕುನ್ನಿ ಬೇರೆ ನಾಯಿ ಬೇರೆ.
ಅಲ್ಲ ಅಲ್ಲ ಇದಕ್ಕಿಂತ ಮೊದಲು ಹೇಳಿ ಸರಿ ಉಂಟು. ಹಾ ಈಗ ಸರಿ ಆಯ್ತು.
ಹೌದ್ರಿ ಅಪ್ಪರ, ಈ ನಾಯಿ ಅಂದ್ರ ಹಿಂಗ ನಾವು ಬೂ ಅಂತ ಕರ್ದ ಚೂ ಅಂತ ಬಿಡೋದ್ ನಾಯಿ ರೀ.
ಹ್ಮ್ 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 ಹ್ಮ್
ಕುನ್ನಿ ಹಂಗಲ್ರಿ, ಮಟ್ಟಿ ಸಂದಿತಾವ ಆಡ್ಕಂಡ ಹಂಗ ಎಟ್ಟೋತಿ ಪಿರಾಣೆ ಬತ್ತೈತೆ ಅಂತ ಮುಂಗಾಳಿ ತಗಂತಾವ್ರಿ.
ಹಾ
ತಗೊಂಡ ಆಮೇಲೆ ಪಿರಾಣಿ ಮೇಲೆ ಹೊಕ್ಕಾವ್ರಿ. ಅದು ಕುನ್ನಿ ರೀ ಅಪ್ಪರ.
ಹಾ ಹ್ಮ್ ಹಾ ಹಾ ಯಾವ್ಯಾವ ಜಾತದ್ದು?
ಅದನ್ನ ತಗೊಂಡ್ ಹೋದಿವ್ರಿ. ಇಟ್ಟೆ ಸಾಕಾಕೈತೆ ಅಂದ್ರಿ. ಬಲಿ ಬಲಿ ತಗೊಂಡಿವ್ರಿ. ಒಂದೆರಡು ಬಲಿ ಅಲ್ರಿ ಅಪ್ಪರ, ಇದು ದೊಡ್ಡ ಕಣ್ಣಿನ ಬಲಿ, ಸಣ್ಣ ಕಣ್ಣಿನ ಬಲಿ, ಮೇಲಕ್ಕೆ ಹಾರ್ಸ್ ಬಲಿ, ಕೆಳಕ್ಕೆ ಇಳಿಸ್ ಬಲಿ, ಹರ್ಕ್ ಬಲಿ, ಮುರ್ಕ್ ಬಲಿ.
ಹ್ಮ್ ಅರ್ಕ ಮುರ್ಕ ಮೇಲೆ ಯಾಕೆ?
ಸತ್ ಪಿರಾಣಿ ಕಟ್ಕೊಳಕ
ಹಾಗಾದ್ರೆ ಬುದ್ಧಿವಂತನಿದ್ದೀಯ ಅಂತ ಆಯ್ತು.
ವೈನ್ ಹಾಕೈತ್ರಿ, ವೈನ್ ಹಾಕೈತ್ರಿ.
ಆ ಒಳ್ಳೇದಾಗ್ತದೆ.
ಹೌದ್ರಿ ಅಪ್ಪರ, ಅಟ್ಟೆಲ್ಲ ತಗೊಂಡಿವ್ರಿ.
ಹಾ ಹಾ
ಅಟ್ಟೆಲ್ಲ ತಗೊಂಡು ಕಾಡ್ತಾವು ಹೋದೇವ್ರಿ.
ಹ್ಮ್
ಪಿರಾಣಿ ಓಡ್ಸರ್ ಓಡ್ಸದ್ರಿ ಅಪ್ಪರ.
ಹಾ
ಪಿರಾಣಿ ಓಡಿಸ್ಬೇಕು ಅಂತಾದ್ರೆ, ಪಿರಾಣಿ ಬಂದು ಬೀಳ್ಬೇಕು ಅಂತಾದ್ರ ಬಲಿ ಕಟ್ಬೇಕಲ್ಲನ್ರಿ.
ಹಾ ಹೌದು.
ಬಲಿ ಕಟ್ಬೇಕು ಅಂತಾದ್ರೆ ಗುಂಟ ಹುಗಿಯರ್ ಹುಗಿದ್ರಿ ಅಪ್ಪರ.
ಹಾ
ಗುಂಟ ಹುಗಿದ ಮೇಲೆ ಬಲಿ ಕಟ್ಟಾರ ಕಟ್ಟದ್ರಿ ಅಪ್ಪರ.
ಹ್ಮ್
ಬಲಿ ಕಟ್ಟದ ಮ್ಯಾಕ ಹಂಗ ಪಿರಾಣಿ ಎಲ್ಲ ಓಡ್ಸ್ಕೊಂಡ್ ಬಂದ್ರಿ ಅಪ್ಪರ.
ಹ್ಮ್
ಪಿರಾಣಿ ಓಡ್ಸ್ಕೊಂಡ್ ಬಂದ ಮ್ಯಾಕ ಪಿರಾಣಿ ಎಲ್ಲ ಬಿದ್ದೂರಿ ಅಪ್ಪರ.
ಹ್ಮ್
ಪಿರಾಣಿ ಬಿದ್ದ ಮ್ಯಾಕ ನಮ್ಮ ಹಾಡ್ತಾ ನೋಡ್ಬೇಕ್ರಿ ಅಪ್ಪರ.
ಬೇಟೆಯಾಡಿ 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 ಬೇಜಾರಾಗಿ ಬೇಟೆಯಾಡಿ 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 ಬೇಜಾರಾಗಿ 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 ಬೇಜಾರಾಗಿ
ಯಾರು ಸತ್ತೋಗ್ಬೇಕ್ರಿ ಇದೆಲ್ಲ ಆಯ್ತು.
ನೀಟಾದ ದ್ವೈಪಾಯನ ಗೆರೆದಡಗೆ, ನೀಟಾದ ದ್ವೈಪಾಯನ ಗೆರೆದಡಗೆ, ಒಂದಲ್ಲಿ ಒಂದಲ್ಲಿ ನಾ ನೀರಾಟ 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 ಕಿಳಿದೆವು ಕಳೆಯ ಬೇಸರಿಗೆ. ಒಂದಲ್ಲಿ ನಾ ನೀರಾಟ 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 ಕಿಳಿದೆವು ಕಳೆಯೇ ಬೇಸರಿಗೆ. ಬಹು ಪರಾಕ್ ಬಹು ಪರಾಕ್ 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 ನಿನಗೆ ಬರದೆ ನೀಡೆವು ಕೊಳಗೆ.
ಓ ಯಪ್ಪರ, ಹಂಗ ಬಂದಿವ್ರಿ ಯಪ್ಪರ. ಹಂಗ ಪಿಚ್ ಪಿರಾಣಿ ಮ್ಯಾಕ ಬರ್ಚಿಂದ ಕಡಿಯಾರ ಕಡದ್ರಿ, ಕೊಟ್ಲಿಂದ ತುಯ್ಯರ್ ತಿವಿದ್ರಿ, ಕತ್ತಿಂದ ಕತ್ತರ್ಸ ಕತ್ತರ್ಸಿದ್ರಿ.
ಹಾ ಹ್ಮ್ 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 ಹಾ ಹ್ಮ್ ಹಾ ಹಾ ಹ್ಮ್
ಒಂದೆರಡು ಮಂಡಿ ಬಿದ್ದದಲ್ರಿ ಯಪ್ಪರ. ಕಾಡು ಕೋಣ ಮಂಡಿ ಐತ್ರಿ, ಜಿಂಕಿ ಮಂಡಿ ಐತ್ರಿ, ಮಲ್ದ ಮಂಡಿ ಐತ್ರಿ, ಕಾಡು ಕೋಳಿ ಮಂಡಿ ಐತ್ರಿ. ನಿಮ್ಗೆ ಯಾವ ಮ್ಯಾಳಿ ತಿಪ್ಪಲ್ರಿ?
ಆ
ಯಾವ ಮ್ಯಾಳಿ ತಿಪ್ಪಲ್ರಿ?
ಯಾಕೆ
ನಿಮ್ಗೆ ಯಾವ ಮಂಡಿ ಹಾಕೈತ್ರಿ?
ಯಾಕೆ ಕೇಳಿದ್ದು?
ನಿಮ್ಮ ತಿನ್ನಕ?
ನನಗೆ ಬೇಕಾದ ತಲೆಯೇ ಬೇರೆ, ಪ್ರಾಣಿಗಳ ತಲೆ ನನಗೆ ಬೇಡ.
ಹಾ ಹಾ ಸರಿ ಅಪ್ಪರ.
ಹಾ ಹ್ಮ್ ಹಾ ಹಾ ಹಾ
ಹಂಗ ಹಂಗೆಲ್ಲ ಬೇಂಟಿ ಆಡಿದ ಮ್ಯಾಕ ಆಯಾಸ ಅದಕ್ಕಾಗಿ ಒಂದ್ ಕಡೆ ಕುತ್ಕೊಂಡವ್ರಿ. ಕುತ್ಕೊಂಡು ನಮಗೆಲ್ಲ ಬಾಯಾರಿಕೆ ಆತ್ರಿ.
ಹಾ
ಬಾಯಾರಿಕೆ ಆದಾಗ ನೀರು ಬೇಕು ಅಂತೇಳಿ, ನೀರೆಲ್ಲ ಐತಿ ಅಂತೇಳಿ ನೀರನ್ನರ್ಸಿ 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 ನೀರ್ನರ್ಸಿ ನೀರ್ನರ್ಸಿ
ಹಾ ಹ್ಮ್ ನೀ ಯಾರನ್ನರಸಿ?
ನೀರನ್ನರ್ಸಿ ಅರಸಿ ಎಲ್ಲೂ ಕಾಣದೇ ಇದ್ದಾಗ ಒಂದು ಮ್ಯಾಲ ಮರ ಇತ್ರಿ.
ನೀರನ್ನ ಅರಸಿ ಅರಸಿ ಹಾ ಹಾ
ಆ ಮರ ಏರ್ ಕೂತೇವ್ರಿ.
ಮರದ ಮೇಲೆ ನೀರಿರ್ತದ?
ನೀವೇ ಹೇಳಿಲ್ಲನ್ರಿ, ತಗ್ಗದ ಪ್ರದೇಶದಾಗ ಏನೈತಿ ನೋಡ್ಬೇಕು ಅಂತಾದ್ರ ಎತ್ತರದ ಪ್ರದೇಶ ಏರ್ಬೇಕು ಮಕ್ಕಳ ಅಂತೇಳಿ.
ಏನಂತ? ಹಾ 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 ಹ್ಮ್
ಹಂಗಾಗಿ ಅದ್ನ ಏರ್ದೇವ್ರಿ. ದೂರದಲ್ಲೆಲ್ಲೋ ಈ ಪಕ್ಷಿ ಎಲ್ಲ ಹಾರೋದ್ ಕಾಣತ್ರಿ, ಅಲ್ಲೆಲ್ಲೋ ನೀರು ಇರ್ಬೇಕು ಅಂತೇಳಿ ನೇರವಾಗಿ ಅಲ್ಲೋಗಿ ನೋಡ್ತೀವ್ರಿ ಅಪ್ಪರ. ಅಲ್ಲೋಗಿ ನೋಡ್ತೀವ್ರಿ, ಅಲ್ಲಿ ಬ್ಯಾರೆ ಯಾವ್ಯಾವ್ದು ಅಲ್ರಿ, ಅಲ್ಲಿ ನೀರಿದ್ದಿದ್ದು ಹೋದ್ರಿ. ಅದ್ ನಿಮ್ಗೆ ಗೊತ್ತೇ ಐತ್ರಿ. ಅದು ಅದು ಇದೈತಲ್ರಿ ಅಪ್ಪರ, ಅದು ನಿಮ್ಮ ವೈನ್ ಚಾಂಪಾಯ್, ಇದು ಇದು ವೈನ್ ಚಾಂಪಾಯ್ ದೊಯ್ಯಪ್ಪಯ್ಯ ಅಪ್ಪಯ್ಯ ದೊಯ್ಯಪ್ಪಯ್ಯ ಸಾಕಲ್ನೆ, ಅದೇ ಸರೋವರ್ರಿ, ಅದೇ ಇತ್ರಿ ಅಪ್ಪರ.
ಯಾವುದು? ದ್ವೈಪಾಯನ. ಆ ಅದೇ ನಾನು ಹೇಳಿದ್ದೆ ಸಾಕು. ಅದೇ ಸರೋವರ. ಹಾ ಹ್ಮ್
ಅಲ್ಲಿ ಹೋದವ್ರು ಹಂಗ ಮೈ ತೊಕ್ಕಣಾರ ತೊಕ್ಕಣದ್ರಿ, ಮುಖ ತೊಕ್ಕೊಂಡಾರ ತೊಕ್ಕಂಡ್ರಿ, ಕೈ ಕಾಲು ತೊಕ್ಕೊಂಡಾರ ತೊಕ್ಕಂಡ್ರಿ.
ಹಾ ಹಾ ಹ್ಮ್
ಆಮೇಲೆ ನೀರ್ ಕುಡಿಯಾರ ನೀರ್ ಕುಡಿದ್ರಿ.
ಹ್ಮ್
ನೀರ್ ಕುಡಿದು ಎಲ್ಲ ಉದ್ದಕ್ಕ ಅಡ್ಡಿ ಬಿದ್ದಿರ್ರಿ.
ಹಾ ಆಯಾಸದ ಪರಿಹಾರಕ್ಕೆ.
ಉದ್ದ ಕಾಟ್ ಬಿದ್ದರಿ. ಹೌದ್ರಿ ಅಪ್ಪರ.
ಹಾ.
ಆಮ್ಯಾಕ ಹಿಂಗ್ ನೋಡ್ತೀವ್ರಿ ಅಪ್ಪರ, ಏನೋ ಶಬ್ದ ಕೇಳ್ದಂಗಾತ್ರಿ. ಕೆಲವೊಮ್ಮೆ ಹಂಗೆ ಐತ್ರಿ, ಎಲ್ಲೋ ನಮ್ಮವ್ರು ನಿಂತ್ಕೊಂಡಂಗ ಮಾತಾಡ್ತಾ ಇದಾರ ಅಂತ ನಾ ತಿಳ್ಕೊಂಡಿನ್ರಿ.
ಹಾ. ಹ್ಮ್.
ನಮ್ಮವ್ರು ಹಂಗೆ ಅದಾರ್ರಿ.
ನಿದ್ರೆ ಕಣ್ಣಲ್ಲಿ ಮಾತಾಡುವ ಅಭ್ಯಾಸ ಇರ್ತದೆ ಒಬ್ಬೊಬ್ಬರಿಗೆ.
ಆ ಕೆಲವು ಮಂದಿ ನೋಡ್ಬೇಕ್ರಿ, ಕೆಲವು ಮಂದಿ ನಿದ್ದೆ ಗಣ್ಣಂಗ್ ಮಾತಾಡ್ತಾರ್ರಿ, ಇನ್ನು ಕೆಲವು ಮಂದಿ ನಿದ್ದೆ ಗಣ್ಣಾಗಿ ಎದ್ದು ಓಡಾಡ್ತಾರ್ರಿ,
ಹಾ. ಹಾ. ನಡೆದಾಡುವ ಅಭ್ಯಾಸ ಇದ್ದವರು ಇರ್ತಾರೆ.
ಇನ್ನು ಕೆಲವು ಮಂದಿ ನೋಡ್ಬೇಕ್ರಿ, ಆ ಮಲಗ್ಬೇಕಾರ ಅವ್ರ ಮನೆಯಾಗ ಮಲಗಿದ್ರು, ಹೇಳ್ಬೇಕಾರ ಪಕ್ಕದ ಮನೆಯಾಗಲ್ಲೇ ಎದ್ದು ಬಿಡ್ತಾರ್ರಿ.
ಹಾ. ಹ್ಮ್. ಬಹುಶಃ ಅದು ನಿನ್ನಂತ ಮಹಾಬುದ್ಧಿವಂತರು.
ಇಲ್ರಿ ಅಪ್ಪಾರ, ನಮ್ಮಂತಾರ ಹಂಗಲ್ರಿ.
ಹಾ.
ನಾ ಬಾಳ ಸಾಣಿ ಅದೇನ್ರಿ.
ಹ್ಮ್.
ನಾ ಮಲಗ್ಬೇಕಾರ ಪಕ್ಕದ ಮನೆಯಾಗ ಮಲಗಿದ್ರು, ಹೇಳ್ಬೇಕಾರ ನಮ್ಮ ಮನೆಯಾಗ ಎದ್ದು ಬಿಡ್ತೇನ್ರಿ.
ಒಂದೋ ಮಲಗುವಾಗ ಒಂದೋ ಎದ್ದೇಳುವಾಗ ನಿಮ್ಮನಲ್ಲಿ ಇರ್ತೀಯಲ್ಲ.
ಹಾ, ಯಾವ್ದಾರು ಒಂದ ಈ ಬುದ್ಧಿವಂತಿಕೆ ಅದೇ ರೀ.
ಹಾ. ಅದೇ ಹೇಳಿದ್ ನಾನು ಹೇಳಿದ್ದು ಒಂದೇ. ಹಾ.
ಮಲಗ್ಬೇಕಾರ ಪಕ್ಕದ ಮನೆ, ಮತ್ತದು ಬಿಡಿಸಿ ಬಿಡಿಸಿ ಹೇಳ್ಬಾರ್ದ್ರಿ ಅಪ್ಪರ.
ಹಾ. ನಾನು ಹೇಳಿದ್ದು ಅದೇ.
ಅಟ್ಟೆ ರೀ ಅಪ್ಪರ, ಅಟ್ಟೆ ಅಲ್ರಿ, ಇದು ಯಾವ್ದು ಅಲ್ರಿ.
ಹಾ.
ಆಮ್ಯಾಕ ಏನು ಅಂತ ನೋಡ್ತೀನಿ, ನೀರಿನ ಶಬ್ದ ಬರಕತ್ತೈತ್ರಿ. ನೀರಿನ ಶಬ್ದ ಅಂತ ಏನು ಏನು ಅಂತ ನೋಡ್ತೀನಿ.
ಹಾ.
ಆ ಕಡೆ ದಡದಾಗ ಮೂರು ಮಂದಿ ಅದಾರಿ.
ಹಾ. ಹಾ.
ಮೂರು ಮಂದಿ ಅಂದ್ರ ಆ ಒಬ್ಬ ಇವ್ರಿ, ಅವ ದೋಣಿ ಆಚಾರ ಮಗ ಹಸುವಾತ್ತ ಮಾಣಿ.
ಯಾರು? ಅಶ್ವತ್ಥಾಮ.
ಹೌದ್ರಿ.
ಹಾ.
ಆಮ್ಯಾಕ ಇನ್ನೊಬ್ರು ಕುಪ್ಪಯ್ಯಾಚಾರ್ರಿ.
ಕೃಪಾಚಾರ್ಯರು.
ಹೌದ್ರಿ ಅಪ್ಪರ.
ಹಾ.
ಆಮ್ಯಾಕ ಮತ್ತೊಬ್ರು ಇದು ಕುತು ಕುತು ವರ್ಮ, ಕುತು ಕುತು ವರ್ಮ.
ಯಾರು? ಕೃತವರ್ಮ.
ಹೌದ್ರಿ ಅಪ್ಪರ.
ಹಾ.
ಈ ಮೂರು ಮಂದಿ ಅಲ್ಲಿ ಮಾತಾಡ್ತಾ ಇದಾರಿ, ನೀರ ನೋಡ್ಕೊಂಡು ಹೇಳ್ತಾ ಇದಾರ್ರಿ, ನೀ ಹೆದರ್ಬೇಡ, ನಾನಿದ್ದೇನೆ ಮೇಲ್ ಬಾ ಅಂತೇಳಿ.
ಹಾ. ಹಾ. ಹಾ.
ಆಗ ನೀರಲ್ಲಿದ್ದವ್ ಹೇಳ್ತಾ ಇದ್ದಾನ್ರಿ, ಇಲ್ಲ ನೀ ನಂತವ್ರು ನಂಬ್ಕೊಂಡು ಹಾ ಹೀಗಾಯ್ತು ಹಾಗಾಯ್ತು, ನಾ ಬಂದ್ ಏನ್ ಮಾಡ್ಲಿ ಅಂತೇಳಿ ಹೇಳ್ತಾ ಇದ್ದಾನ್ರಿ. ಆಮೇಲೆ ಗೊತ್ತಾಯ್ತ್ರಿ, ನೀರೊಳಗಿದ್ದೋ ಬೇರೆ ಯಾರು ಅಲ್ರಿ, ಆ ಕೌರವೇಶ್ವರ ನೀರೊಳಗದಾನ್ರಿ.
ಹಾ. ಈಗ
ಪೃಥ್ವಿಪತಿ ಕೇಶವನೆಂದು ಅತ್ಯಧಿಕ ಹರುಷದಲ್ಲಿ ಬರುತ್ತಯ ಮುತ್ತಿನ ಕಾವಳಿಯ ಸರಗಳ ವೀರ ಮುದ್ರಿಕೆ.
ಆಹಾ!
ಏಪ್ಪ ನಿಮಗೇನಾತ್ರಿ, ನಿಮಗೇನಾತ್ರಿ?
ಆ ಸಂತೋಷದ ಲಹರಿ.
ಹೌದೇನ್ರಿ ಅಪ್ಪರ?
ಹಾ.
ಆಗಲ್ರಿ ಅಪ್ಪರ.
ಹಾ.
ಹಾ ಹಾ
ಅದಲ್ಲ, ಬಳಿರೆ ಶಹಬಾಸ್ ಅಂತ ಹೇಳ್ತ್ಯಾಕೆ?
ಯಾಕ್ರಿ?
ನನ್ನಳ್ಳೆಯ ಮುಳ್ಳು ಯಾರನ್ನ ಅರಸುತ್ತಿದ್ದೆನೋ ಅವರನ್ನ ಅರಸಿ ಬಂದು ಹೇಳಿದವನಿದ್ಯ.
ಹಾ ಹಾ ಹೌದ್ರಿ.
ನಿನಗೆ ಅದಕ್ಕೆ ಬೇಕಾಗಿ ಮುತ್ತಿನೇ ಕಾವಳಿಯ ಹಾರದ ಕೊಡುಗೆ ಆ ಕಡೆ ಕೊಡ್ತೇವೆ.
ಹಾ ಏಕ್ ಹಾವಳಿ, ಏಕ್ ಹಾವಳಿ.
ಆ ಆವಳಿ ನಿನ್ನದ್ದು, ನನ್ನ ಧಾವಳಿಯ. ಜೊತೆಗೆ ಇದೋ ನನ್ನ ಮುದ್ರೆಯುಂಗುರ.
ಹಾ ಕೊಡ್ರಿ ಕೊಡ್ರಿ, ತಡ್ರಿ, ಕಾಣ್ಬೇಕ್ರಿ, ಕೊಟ್ಟಿದ್ದು ಕೊಡ್ರಿ, ಬೆಳಕ ಕೊಡ್ರಿ ಅದನ್ನ.
ಇದೆಯಾ?
ಅಂತ ಬೆರಳಾಗ ಆ ನಮೂನಿ ಐತ್ರಿ, ಒಂದು ಕೊಡ್ರಿ.
ಅದು ಗುಟ್ಟಲ್ಲಿ ಕೊಡುದು.
ಪುಟ್ಟಲ್ಲಲ್ರಿ, ಕೊಡ್ರಿ.
ಏ
ನೋಡ್ರಿ, ನಾನು ಒಬ್ಬನೇ ಅಲ್ರಿ, ನಮ್ಮವ್ರು ಬಾಳ ಜನ ಬಂದಾರ ನನ್ನ ಜೊತೆಗ.
ಹಾ,
ಏನಂತ್ರಿ ಪ್ರದೀಪಣ್ಣ, ಎಲ್ಲರ ಹೆಸರು ಹೇಳಿನ್ರಿ ನಾನು, ಎಲ್ಲ ಬಂದಾರ್ರಿ, ಕೊಡ್ರಿ.
ಆಯ್ತು ತಗೊಳ್ಳ.
ಹಾ ಕೊಡ್ರಿ, ಅದಲ್ರಿ ಕೊಡ್ರಿ.
ಬೇಡವಾ?
ಹಾ ಬೇಕ್ರಿ, ಕೊಡ್ರಿ.
ಹಾ
ಮೂರು ಮೂರು ಎರಡು ಐದು ಐತ್ರಿ. ಈ ವರ್ಷ ಈಗ ಮೊನ್ನೆ ಮೊನ್ನೆ ಮತ್ತೊಂದು ಉದ್ಘಾಟನೆ ಆಗೈತಿ ಅಂತ ಗೊತ್ತಾಗೈತ್ರಿ.
ಸಾಯ.
ಆ ಲೆಕ್ಕದ ಮತ್ತೊಂದು ಕೊಡ್ರಿ. ಎಂತ ಅಲ್ಲೊಂದು ತಟ್ಟೆ ತೊಳೆ ಕರ ಅದಲ್ರಿ, ಅದೆಲ್ಲ ಕೊಡ್ರಿ, ಕೊಡ್ರಿ, ಕಾಣ್ಬೇಕ್ರಿ.
ಆಯ್ತು ತಗೊಳ್ಳಿ ಸಾಯಿ. ಆಯ್ತು ಬೇಡ.
ಕೊಡ್ರಿ.
ಆಯ್ತು, ಬೇಡ ಬೇಡ, ಹೋಗು.
ಯಾಕ್ರಿ ನೀವು ಸ ನೀವು ನೋಡಿ ಇವತ್ತಿನವರೆಗೂ ನೀವು ಹಂಗಲ್ಲಂದ್ರಿ, ಪಾಂಡವರು ಅಂದ್ರೆ ಹಂಗಂದ್ರಿ, ಮಾತಿಗೆಲ್ಲರೂ ತಪ್ಪ್ಯಾರಂದ್ರಿ, ಧರ್ಮಾತ್ಮರು ನೀವು.
ಮತ್ತೆ ತಗೊಳ್ಳೋದಿಲ್ವ ನೀನು? ಹ್ಮ್ ಹ್ಮ್ ಆಯ್ತು ತಗೋ.
ಎಂತ ಎಂತರಿಗೆ ಏನೇನೋ ಕೊಟ್ಟವ್ರು ಇದೊಂದು ದೊಡ್ಡದಂದ್ರಿ ನಿಮ್ಗ ಕೊಡ್ರಿ.
ಹಾ,
ಇದು ಬರೀ ನುಗ್ಗುಲ್ ಸುತ್ತಿದ್ದೆ ಹೆಚ್ಚಿಗೆ ತೆಗಿತಾ ಇದ್ದೀರಿ ನೀವು. ಅದ್ರೊಳಗೆ ಬಂಗಾರ ಕಡಿಮೆ ಐತಿ, ನುಗ್ಗುಲ್ ಸುತ್ತಿದ್ದೆ ಹೆಚ್ಚಿಗೆ ಕೊಡಕತ್ತೀರಿ. ಯಾಕ ನಿಮ್ಗೂ ಅನುಮಾನ ಐತ್ರಿ ಅದು ಹಿಂಗ್ ಕೊಡಕರ ಬಿದ್ದೋಕೈತಿ ಅಂತೇಳಿ. ಭೂಮಿ ತೂಕದ ಗದಿ ಅಂತೀರಿ, ಅದನ್ನು ಕೊಡಕ್ಕೆ ಯಾಕೆ ಅನುಮಾನ ಮಾಡ್ತೀರಿ ನೀವು? ಏನ್ ನಿಮ್ಮ ಹತ್ರ ಗದಿ ಕೇಳಿವ ಏನ್ ಕೇಳಿವ? ಬೆರಳು ಒಳಗೊಂದಿತ್ತು ಉಂಗ್ರ ನೀವು ಕೊಡಕ್ ಹೊಂಟೀರಿ. ಕೊಡ್ರಿ ಅಪ್ಪಾರ, ಕೊಡ್ರಿ.
ಅದನ್ನ ಕೊಡ್ಲಿ ಕೊಟ್ಟ ತಗೊಂಡು ಸಾಯಿ, ನೀನು ಸಮಯ ಹಾಳು ಮಾಡ್ಬೇಡ.
ಎಷ್ಟೋ ಜನ ನಿಮಗೆ ಕೊಟ್ಟ
ಹಾ ತಗೋ.
ಆತ್ರೇ ಹಿಂಗ ಹೋಗ್ಬಿಡ್ತೀನಿ ನಾನು. ಮತ್ತಿನ್ನು ಆಬರಿ ಹಂಗಾಗಿಲ್ಲ ಅಪ್ಪಾರ.
ಹಾ
ಇದು ಇದು ಎಂತದೊಳಗೆ ಕಡೆ ನೋಡ್ತೀನಿ ಹಂಗಂದ್ರಿ ಅಪ್ಪಾರ.
ಹ್ಮ್
ಇದು ಇದನ್ನ ತೋರ್ಸ್ರೆ ಎಲ್ ಬೇಕಾದ್ರು
ಮುಕ್ತ ಅವಕಾಶ ನನ್ನ ನೋಡುವುದಕ್ಕೆ.
ನಿಮ್ಮ ನೋಡ್ಬೇಕು ಅಂತಾದ್ರೆ ನೀವು ಎಲ್ಲೆಲ್ಲಿ ಹೋಗಿ ಬರ್ತೀರೋ ಅಲ್ಲೆಲ್ಲ ಹೋಗಿ ಬರ್ಬೋದಲ್ಲನ್ರಿ.
ನಾನು ಹೋದಲ್ಲಿಗೆಲ್ಲ ನಿನ್ನನ್ನು ಇದನ್ನ ಹಿಡ್ಕೊಂಡು ಹೋದ್ರೆ ಬಿಡುವುದಿಲ್ಲ.
ಗೊತ್ತಾಯ್ತು, ಇದನ್ನ ಕಸ್ಕೊಬಿಡ್ತಾರ ಅವರು. ಮಗನ ನಾನೋ ಕೊಟ್ಟಿದ್ದ, ನೀ ಮತ್ತು ಅವರಂತೂ ಬರ್ಲಿಲ್ಲ ಈ ಬದಿಗ, ನೀ ಯಾರು ಬಂದೇ ಕೊಟ್ಟು ಹೋಗ್ ಮಗನ ಅಂತಾರ. ಎಲ್ಲ ಗೊತ್ತಾಗೈತಿ.
ಹಾಗಾದ್ರೆ ಕೊಡು, ಕೊಟ್ಟು ಹೋಗುತ್ತಾರೆ.
ಬೇಡ್ರಿ, ಅವರಿಗೂ ಕೊಟ್ಟು ಎಲ್ಲಿ ಸೇರ್ಬೇಕು ಅಲ್ಲೇ ಸೇರ್ಬೇಕ್ರಿ. ಕೆರೆಯ ನೀರನ್ನ ಕೆರೆಗೆ ಚೆಲ್ಬಿಡ್ತೀನಿ ನಾವು.
ನನಗೂ ವಿಷಯ ಮುಟ್ಟಿಸುವಲ್ಲಿಗೆ ಮುಟ್ಟಿಸುವ.